ನಾಯಿಗಳ ಹಾವಳಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಯಿಗಳ ಹಾವಳಿ ಬೇಕೇ ಬೇಕು, ಬೇಕೇ ಬೇಕು. ಆತ್ಮೀಯ ಬಂಧುಗಳೇ, ಇವತ್ತು ಭದ್ರಾವತಿಯ ಗ್ರಾಮ ಪಂಚಾಯತಿ, ಭದ್ರಾವತಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ನಾಯಿಗಳ ಕಡಿತಕ್ಕೊಳಗಾಗಿ ಇವತ್ತು ಜಿಲ್ಲೆಯಲ್ಲಿ ನಾಲ್ಕು ಜನ ಮಕ್ಕಳು ಸತ್ತೋಗಿರ್ತಕ್ಕಂಥದ್ದು ಈ ವರ್ಷದಲ್ಲಿ ಡಿ ಎಚ್ ಒ ಮೊನ್ನೆ ವರದಿ ಬಿಡುಗಡೆ ಮಾಡಿದ್ದಾರೆ. ಅದು ಪತ್ರಿಕೆಗಳು ಕೂಡ ಬಂದಿದೆ. ಅದೇ ರೀತಿ HADDINAKANNU ಪತ್ರಿಕೆಯಲ್ಲಿ ಕಳೆದ ಎರಡು ವಾರಗಳಿಂದ ಎರಡು ಸಂಚಿಕೆಗಳು ಕೂಡ ನಾಯಿಗಳ ಹಾವಳಿ ನಗರಸಭೆ ಇರ್ಬೋದು, ತಾಲೂಕ್ ಪಂಚಾಯತಿ ಅದ್ರ ಬಗ್ಗೆ ಹಲವಾರು ಬಾರಿ ವರದಿ ಮಾಡಿದ್ರು. ತಾಲೂಕ್ ಪಂಚಾಯತಿ ಇ ಒ ಇರ್ಬೋದು, ತಾಲೂಕ್ ಪಂಚಾಯತಿ ಅಧಿಕಾರಿಗಳಿರ್ಬೋದು, ಎಲ್ಲ ಗ್ರಾಮ ಪಂಚಾಯತಿಯ ಪಿ ಡಿ ಒಗಳಿರ್ಬೋದು, ಅಲ್ಲಿನ ಸೆಕ್ರೆಟರಿಗಳಿರ್ಬೋದು, ಯಾವುದೇ ಕ್ರಮ ತೆಗೆದುಕೊಳ್ಳದೆ ದುರಾಂಕಾರ ನಡ್ಕೊಂತಿದ್ದಾರೆ. ಯಾವ ಮನವಿ ಕೊಟ್ಟರು ಒಂದು ಕೆಲಸನೂ ಆಗಲ್ಲ. ಇಲ್ಲಿ ಹಣ ತರಬೇಕು, ಜನಗಳ ಸತ್ರ ಇವ್ರು ಯಾರು ಹೇಳೋರು ಕೇಳೋರು ಯಾರ್ಯಾರು ಇಲ್ಲ. ಆದ್ರಿಂದ ಈ ಬಾರಿ ಈ ವಾರದಲ್ಲಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕ್ಬೇಕು. ನಗರಸಭೆಯಲ್ಲಿ ನಾಯಿ ಕಡಿತಕ್ಕೆ ಒಳಗಾದ್ರೆ ಐದು ಸಾವಿರ ಕೊಡ್ತವ್ರೆ. ನೀವು ಕೂಡ ಆಯಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಯಿನ ಕಡಿತಕ್ಕೊಳಗಾದವ್ರಿಗೆ ಐದು ಸಾವಿರ ರೂಪಾಯಿ ದುಡ್ಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರದ ಜೊತೆ ಮಾತಾಡಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ ನಾಯಿಗಳ ಕಡಿತಕ್ಕೊಳಗಾದರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರು ಸತ್ತರೆ ಅದಕ್ಕೆ ನೇರ ಹೊಣೆ ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನೇ ಮಾಡಬೇಕು, ಇ ಒ ಅವರನ್ನೇ ಮಾಡಬೇಕು ಅಂತೇಳಿ ಇವತ್ತು ನಾವು ನಮ್ಮ ಸ್ನೇಹಿತರು ನಮ್ಮ ವೆಂಕಟೇಶ್ ಅಣ್ಣ, ವಿಜಯಣ್ಣವರು, ಷಡಾಕ್ಷರಯ್ಯ, ಈಶ್ವರು, ಎಲ್ಲ ವಿಜಯಣ್ಣ, ಷಡಾಕ್ಷರಯ್ಯ, ಈಶ್ವರು, ನಮ್ಮ ವೆಂಕಟೇಶು ಎಲ್ಲರೂ ಕೂಡ ನಾವು ಒಂದು ಒಕ್ಕಲಿನಿಂದ ಹೋರಾಟ, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ನಾಯಿ ಕಡಿತಕೊಳ್ಳೋ ಸತ್ರೆ ಇವ ಇವ ತಾಲೂಕಿನ ತಹಶೀಲ್ದಾರ್ ನೇರವಣೆ ಆಗ್ಬೇಕು, ಇವ ನೇರವಣೆ ಆಗ್ಬೇಕು. ಯಾಕಂತಂದ್ರೆ ಮಕ್ಳ ಮೇಲೆ ಅಟ್ಯಾಕ್ ಮಾಡ್ತಾ ಇದಾವೆ ನಾಯಿಗಳ ಗುಂಪುಗಳು. ಆ ನಾಯಿಗಳನ್ನ ಹಿಡಿದು ಕಾಡಿಗೆ ಬಿಡ್ತಾರೋ ಅಥವಾ ಯಾವ್ದಾರ ಪ್ರಾಣಿ ದಯಾ ಸಂಘ ಇದ್ರೆ ಆ ಪ್ರಾಣಿ ದಯಾ ಸಂಘಗಳಿಗೆ ನೀಡ್ತಾರೋ, ಅದು ನಿಮ್ಮ ಹಣೆ ಬರ. ನಾಯಿ ಕಡಿತಕ್ಕೊಳಗಾದಂಗೆ ನೋಡ್ಕೊಳ್ಳೋಂಥ ಕೆಲಸ ನಮ್ಮ ತಾಲೂಕ್ ಪಂಚಾಯತಿ ನೋಡ್ ಮಾಡ್ಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲೇ ಇದೇ ಮುಂದೆನೆ ಉಗ್ರ ಹೋರಾಟವನ್ನ ನಾವೆಲ್ಲ ಸಾರ್ವಜನಿಕರು ನಾಗರಿಕರ ಪರವಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈಗ ಇವ ಅವ್ರಿಗೆ ಒಂದು ಮನವಿನ ಮಾಡ್ತಾರೆ.